ಶೇಷಶಯನ ನಾರಾಯಣ ಹರಿಯೇ ವಾಸುದೇವ ಲಕ್ಷ್ಮೀ ರಮಣ. ಶೇಷಶಯನ ನಾರಾಯಣ ಹರಿಯೇ ವಾಸುದೇವ ಲಕ್ಷ್ಮೀ ರಮಣ. ಸಾಸಿರನಾಮವ ಪಠಿಸುವೆ ಮುರಗರ, ಸಾಸಿರನಾಮವ ಪಠಿಸುವೆ ಮುರಗರ ಕೇಶವನೇ ವೆಂಕಟರಮಣ. ಸಾಸಿರನಾಮವ ಪಠಿಸುವೆ ಮುರಗರ ಕೇಶವನೇ ವೆಂಕಟರಮಣ. ಶೇಷಶಯನ ನಾರಾಯಣ ಹರಿಯೇ ವಾಸುದೇವ ಲಕ್ಷ್ಮೀ ರಮಣ. ಇಂದು ಅನಂತ ಚತುರ್ದಶಿ ದಿನದಲ್ಲಿ, ಇಂದು ಅನಂತ ಚತುರ್ದಶಿ ದಿನದಲ್ಲಿ ವಂದಿಪೆ ಪಾವನ ಚರಣವನು. ಇಂದು ಅನಂತ ಚತುರ್ದಶಿ ದಿನದಲ್ಲಿ ವಂದಿಪೆ ಪಾವನ ಚರಣವನು. ಇಂದಿರೆ ರಮಣನೇ ಪೂಜೆಯ ಸಲ್ಲಿಸುವೆ, ಇಂದಿರೆ ರಮಣನೇ ಪೂಜೆಯ ಸಲ್ಲಿಸುವೆ ಚಂದದಿ ಪಾಲಿಸೋ ಭಕ್ತರನು. ಇಂದಿರೆ ರಮಣನೇ ಪೂಜೆಯ ಸಲ್ಲಿಸುವೆ ಚಂದದಿ ಪಾಲಿಸೋ ಭಕ್ತರನು. ಶೇಷಶಯನ ನಾರಾಯಣ ಹರಿಯೇ ವಾಸುದೇವ ಲಕ್ಷ್ಮೀ ರಮಣ. ವಾರಿಜನಾಭನೇ ನೀರಜನೇತ್ರನೇ, ವಾರಿಜನಾಭನೇ ನೀರಜನೇತ್ರನೇ ಮಾರಜನಕ ಚಕ್ರಾಂಕಿತನೇ. ವಾರಿಜನಾಭನೇ ನೀರಜನೇತ್ರನೇ ಮಾರಜನಕ ಚಕ್ರಾಂಕಿತನೇ. ಆರಾಧಿಸುವೆನು ವ್ರತದಲ್ಲಿ ತೊಡಗುತ್ತ, ಆರಾಧಿಸುವೆನು ವ್ರತದಲ್ಲಿ ತೊಡಗುತ್ತ ಚಾರುಚರಿತ ಪುರುಷೋತ್ತಮನೇ. ಆರಾಧಿಸುವೆನು ವ್ರತದಲ್ಲಿ ತೊಡಗುತ್ತ ಚಾರುಚರಿತ ಪುರುಷೋತ್ತಮನೇ. ಶೇಷಶಯನ ನಾರಾಯಣ ಹರಿಯೇ ವಾಸುದೇವ ಲಕ್ಷ್ಮೀ ರಮಣ.
ಹಚ್ಚುವೆ ಹಣತೆಯ ಭಕ್ತಿಯ ಭಾವದಿ, ಹಚ್ಚುವೆ ಹಣತೆಯ ಭಕ್ತಿಯ ಭಾವದಿ ಅಚ್ಯುತ ದಯವನು ತೋರೆನುವೆ. ಹಚ್ಚುವೆ ಹಣತೆಯ ಭಕ್ತಿಯ ಭಾವದಿ ಅಚ್ಯುತ ದಯವನು ತೋರೆನುವೆ. ಸಚ್ಚರಿತನೆ ಪದಕಾರತಿ ಬೆಳಗುವೆ, ಸಚ್ಚರಿತನೆ ಪದ ಕಾರತಿ ಬೆಳಗುವೆ ಮೆಚ್ಚುತ ಕೇಶವ ಹರಸೆನುವೆ. ಸಚ್ಚರಿತನೆ ಪದಕಾರತಿ ಬೆಳಗುವೆ ಮೆಚ್ಚುತ ಕೇಶವ ಹರಸೆನುವೆ. ಶೇಷಶಯನ ನಾರಾಯಣ ಹರಿಯೇ ವಾಸುದೇವ ಲಕ್ಷ್ಮೀ ರಮಣ. ಶಾಂತಾಕಾರನೆ ದರುಶನ ನೀಡುತ್ತ, ಶಾಂತಾಕಾರನೆ ದರುಶನ ನೀಡುತ್ತ ಚಿಂತೆಗಳೆಲ್ಲವ ಕಳೆದು ಬಿಡು. ಶಾಂತಾಕಾರನೆ ದರುಶನ ನೀಡುತ್ತ ಚಿಂತೆಗಳೆಲ್ಲವ ಕಳೆದು ಬಿಡು. ಅಂತಿಮ ಕಾಲದಿ ನಾಮ ಸ್ಮರಣೆಗೆ ಕಂತುಪಿತನೇ ಕೃಪೆಯನು ಮಾಡು. ಅಂತಿಮ ಕಾಲದಿ ನಾಮ ಸ್ಮರಣೆಗೆ ಕಂತುಪಿತನೇ ಕೃಪೆಯನು ಮಾಡು. ಶೇಷಶಯನ ನಾರಾಯಣ ಹರಿಯೇ ವಾಸುದೇವ ಲಕ್ಷ್ಮೀ ರಮಣ. ಶೇಷಶಯನ ನಾರಾಯಣ ಹರಿಯೇ ವಾಸುದೇವ ಲಕ್ಷ್ಮೀ ರಮಣ. ಸಾಸಿರನಾಮವ ಪಠಿಸುವೆ ಮುರಗರ ಕೇಶವನೇ ವೆಂಕಟರಮಣ. ಸಾಸಿರನಾಮವ ಪಠಿಸುವೆ ಮುರಗರ ಕೇಶವನೇ ವೆಂಕಟರಮಣ. ಶೇಷಶಯನ ನಾರಾಯಣ ಹರಿಯೇ ವಾಸುದೇವ ಲಕ್ಷ್ಮೀ ರಮಣ. ಶೇಷಶಯನ ನಾರಾಯಣ ಹರಿಯೇ ವಾಸುದೇವ ಲಕ್ಷ್ಮೀ ರಮಣ. ವಾಸುದೇವ ಲಕ್ಷ್ಮೀ ರಮಣ. ವಾಸುದೇವ ಲಕ್ಷ್ಮೀ ರಮಣ.